ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಸಹ ಫಾರ್ವರ್ಡ್ ಮಾಡಿ, ಒಂದು ಲೈಕ್ ಕೊಡಿ ವಿಡಿಯೋಕ್ಕೆ. ನಂಬಿಸಿ ಮೋಸ ಮಾಡುವವರು ಕಟುಕರಿಗಿಂತ ಹೀನರು. ಲಕ್ಷಾಧೀಶ ಭಿಕ್ಷಾಧೀಶ ಇಬ್ಬರಿಗೂ ಸಮಾನ ಸ್ಥಾನ ದೊರೆಯುವುದು ಸ್ಮಶಾನದಲ್ಲಿ ಮಾತ್ರ. ಅವಶ್ಯಕತೆ ಇದ್ದಾಗ ಜೇನಿನಂತೆ ಮಾತಾಡಿ, ಅವಶ್ಯಕತೆ ಇಲ್ಲದಾಗ ಕುಟುಕಿ ಕುಟುಕಿ ಮಾತನಾಡುವುದು ನೀಚರ ಗುಣ. ನಮ್ಮ ಜೊತೆಯಲ್ಲಿ ಇರುವವರೆಲ್ಲ ನಮ್ಮ ಒಳಿತನ್ನೇ ಬಯಸುತ್ತಾರೆ ಎಂದು ನಂಬುವುದು ಶತಮೂರ್ಖರ ಲಕ್ಷಣ. ಕೆಲವು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಏನೇ ಆದರೂ ಎಷ್ಟೇ ಕೊಟ್ಟರೂ ನಮ್ಮದಾಗುವುದಿಲ್ಲ. ಎಂದೂ ಕರಗದ ಸಂಪತ್ತು ಎಂದರೆ ವಿವೇಕ. ವಿವೇಕದಿಂದ ವಿವೇಚನೆ ಬೆಳೆಯುತ್ತದೆ, ವಿವೇಕದಿಂದ ಬದುಕು ಹಸನಾಗುತ್ತದೆ. ಪ್ರೀತಿ ಇರದ ಸಂಬಂಧಗಳು ಮನೆಯಲ್ಲಿನ ಜೇಡರ ಬಲೆಯ ಹಾಗೆ ಸದಾಕಾಲ ಮನಸ್ಸಿಗೆ ಕಿರಿಕಿರಿ ಉಂಟಾಗುವ ಹಾಗೆ ಮಾಡುತ್ತವೆ. ಅವರಿವರ ನಾಲಿಗೆ ಮತ್ತು ಕಿವಿಯ ಮೇಲೆ ಓಡಾಡಿದ ಮಾತು ಅದರ ನಿಜ ಮೌಲ್ಯ ಹಾಗೂ ರೂಪ ಎರಡನ್ನೂ ಕಳೆದುಕೊಳ್ಳುತ್ತದೆ. ಆಲೋಚಿಸಿ ಮಾತನಾಡಿ, ಮಾತನಾಡಿದ ನಂತರ ಆಲೋಚಿಸಬೇಡಿ. ಒಳ್ಳೆಯ ಸಂಬಂಧಗಳನ್ನು ಮಾತನಾಡಿ ಉಳಿಸಿಕೊಳ್ಳಬೇಕು, ಕೆಟ್ಟ ಸಂಬಂಧಗಳನ್ನು ಮೌನವಾಗಿದ್ದು ಬಿಟ್ಟು ಬಿಡಬೇಕು. ಸ್ನೇಹ, ಸಮಯ, ಆರೋಗ್ಯ ಇತ್ಯಾದಿಗಳನ್ನು ಕಳೆದುಕೊಂಡಾಗಲೇ ಅದರ ಬೆಲೆ ತಿಳಿಯುವುದು. ಕಳೆದುಕೊಳ್ಳುವ ಮುನ್ನ ಯೋಚಿಸಬೇಕು. ಮನಸ್ಸು ನೋವಿನಲ್ಲಿರುವಾಗ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಾರದು. ಅಂತಹ ತೀರ್ಮಾನಗಳು ತಪ್ಪಾಗುವುದೇ ಹೆಚ್ಚು. ಪ್ರತಿಯೊಬ್ಬರ ಮೊದಲ ಆದ್ಯತೆ ಸ್ವಾರ್ಥವೇ ಆಗಿರುತ್ತದೆ, ಉಳಿದಿದ್ದು ನಂತರದ ಆದ್ಯತೆಯೇ ಆಗಿರುತ್ತದೆ. ಮಾನವನಿಂದ ಮಾನವನಿಗೆ ಸಿಗುವ ಅತಿ ಉತ್ತಮ ಉಡುಗೊರೆ ಎಂದರೆ ಪ್ರೀತಿಯೊಂದೇ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ಶೇರ್ ಮಾಡಿ. ನಮಸ್ಕಾರ.